ಒಂದು ವರ್ಷ ಆಗಿದೆ, ಅದಕ್ಕೆ ಕರೆದಾರೆ ಅಷ್ಟು. ಅದ್ರಾಗ ಏನು ವಿಶೇಷ ಏನಿಲ್ಲ. ಒಂದು ವರ್ಷ ಪೂರೈಸಿದ್ದೇವೆ, ಎರಡನೇ ವರ್ಷದಲ್ಲಿ ಪದಾರ್ಪಣೆ, ಅದಕ್ಕೆ ಕರೆದಿರ್ಬೇಕಂತ ನನ್ನ ಅನಿಸಿಕೆ ರೀ. ಯಾಕಂದ್ರೆ ನನಗೂ ಹೇಳಿದಾರೆ ಬರ್ಲಿಕ್ಕೆ ಮಂತ್ರಿಗಳಿಗೆ, ಹೋಗ್ತಾ ಇದ್ವಿ ಅಷ್ಟಂತ ನಮ್ಮ ಊಹೆ. ಒಂದು ವರ್ಷ ಆಗಿದೆ, ಅದಕ್ಕೆ ಕರೆದಾರಂತ ಅದಕ್ಕೆ ಹೋಗ್ತಾ ಇದ್ದೀವಿ.
ಈಗ ಪರಿಷತ್ ಎಲೆಕ್ಷನ್ ಘೋಷಣೆ ಆಗಿದ್ದಾವೆ, ವಿಧಾನ ಪರಿಷತ್ತಿಂದ
ಅದು ನಡೀತಾ ಚರ್ಚೆ ನಡೀತಾ ಇದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ, CM ಮಟ್ಟದಲ್ಲಿ ನಡೀತಾ ಇದ್ದಾರೆ. ಆಕಾಂಕ್ಷಿಗಳು ಭಾಳ ಇದ್ದಾರೆ, ಚರ್ಚೆ ನಡೀತಾ ಇದೆ. ಅಂತಿಮವಾಗಿ 7 ಜನ ಯಾರು ಆಯ್ಕೆ ಮಾಡ್ತಾರೆ, ಪರೀಕ್ಷೆ ಮಾಡ್ತಾರೆ.
ಈ ಸಚಿವರು ಜವಾಬ್ದಾರಿ ಎಲ್ಲ ವಹಿಸಿದ್ರಲ್ಲ ಸರ್ ಚುನಾವಣೆ ಪೂರ್ವದಲ್ಲಿ, ಅದು ಡಿಸ್ಕಷನ್ ಬರುತ್ತೆ, ಹೆಂಗೆ ಹೆಂಗೆ ಎಲೆಕ್ಷನ್ ಮಾಡಿದ್ದಾರೆ ಏನು ಅಂತ.
ಅದೇನು ಬರೋಲ್ಲ, ಅದೇನು ಚುನಾವಣೆ
ಯಾಕಂದ್ರೆ ಇವ್ಯಾಲ್ಯೂಯೇಷನ್ ಮಾಡ್ತೀವಿ ಆಮೇಲೆ ಅಂತ ಅಂತಿದ್ರಲ್ಲ ಸರ್ ಮಿನಿಸ್ಟರ್ಗಳು.
ಇಲ್ಲ, ಅದು ಯಾವಾಗ ಯಾರು ಹೇಳಿಲ್ಲ, ಬಂದಿಲ್ಲ, ಅದು ಬರೋದಿಲ್ಲ. ಯಾಕಂದ್ರೆ ಅದು ಯಾವುದೇ ಸರ್ಕಾರದಲ್ಲಿ ಅದೇನು ಮಾಡ್ಲಿಕ್ಕಾಗಿಲ್ಲ, ಮಾಡಿಲ್ಲ.
ಸರ್, ಮತ್ತೆ ಚುನಾವಣೆಗೆ ಮುನ್ನ ಎಲ್ಲ ಹೇಳ್ತಾ ಇದ್ರಲ್ಲ ಸರ್, ಎಲ್ಲ ಅಭ್ಯರ್ಥಿ ಗೆಲ್ಲಿಲ್ಲ ಅಂತಂದು ಹೇಳಿದ್ರೆ ಸಚಿವರು ತಲೆ ಮೇಲೆ ತುಂಬಾ ಜನ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಸರ್.
ಯಾರು ಹೇಳಿದಾರೆ, ಯಾರು ಹೇಳಿಲ್ಲ ರೀ. ನೀವೇ ಹೇಳ್ತಾರೆ, ನಿಮ್ಮ ಪಾಡಿಗೆ ನೀವೇ ಹೇಳಿದಾರೆ, ನಾವೆಲ್ಲ ಹೇಳೋದ್ನ ಯಾರು
ಸುರ್ಜೇವಾಲ ಹೇಳ್ತಾ ಇದ್ರಲ್ಲ ಸರ್, ಎಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದೀವಿ ಅಂತ.
ಸುರ್ಜೇವಾಲ ಹೇಳ್ತಾ ಇದ್ರು, ಎಷ್ಟೋ ಸಲ ನೀವೇ ಒಂದಷ್ಟು ಸುಳಿವನ್ನ ಕೊಟ್ಟಿದ್ರಿ.
ಇಲ್ಲ, ಅದು ಇಲೆಕ್ಷನ್ ಕನೆಕ್ಟೆಡ್ ಅಲ್ಲ, ಅದು ನಿಮ್ಮ ಪರ್ಫಾರ್ಮೆನ್ಸ್ಗೆ ಮುಂದೆ ಎಲೆಕ್ಷನ್ಗೆ ಜಾಯಿಂಟ್ ಇಲ್ಲ ಅದು. ಅವ್ರು ಹೇಳಿದ ನಿಜ ಅದು, ಆದರೆ ಅದು ಜನರಲ್ ಅದು.
ಹ್ಮ್
ನೀವು ಚುನಾವಣೆ ಬರೋಕ್ಕಿಂತ ಮುಂಚೆ ಹೇಳಿದಂಥ ವಿಷಯ ನೀವು ಸರಿಯಾಗಿ ಪರ್ಫಾರ್ಮ್ ಮಾಡಬೇಕು, ಜನರಿಗೆ ಸೇವೆ ಕೊಡಬೇಕಂತ ಹೇಳಿದ ನಿಜ. ಆದರೆ ಅದು ಚುನಾವಣೆ ಕನೆಕ್ಟ್ ಇರಲಿಲ್ಲ ರೀ.
ಹ್ಮ್
ಸರ್, ಸಂಪುಟ ಪುನರ್ರಚನೆ ಮಾಡ್ತಾರೆ, ಮಾಡೋದಾದ್ರೆ ಲೋಕಸಭಾ ಚುನಾವಣಾ ಫಲಿತಾಂಶವನ್ನು ಮಾನದಂಡವಾಗಿ ಇಟ್ಕೊಂಡು ಮಾಡ್ತಾರೆ.
ಹೇಳಿದಾರೆ ಈಗಾಗಲೇ CM ಅವ್ರು ಹೇಳ್ಯಾರ, ನಿನ್ನೆ ನಾವು ಮಾಡೋದಿಲ್ಲ ತಿಳಿದಾರಲ್ಲ, CM ಅವ್ರು ಹೇಳಿದ್ದಾರೆ ಈಗಾಗಲೇ ಸ್ಪಷ್ಟವಾಗಿ, ಸಂಪುಟ ಪುನರ್ರಚನೆ ಆಗಲಿ ಮಾಡೋದಿಲ್ಲ. ನಿನ್ನೆ ಮೊನ್ನೆ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ, ನಿಮ್ಮ ಮುಂದೆ ಬಹುಶಃ ಹೇಳಿರ್ಬೋದು.
ಹ್ಮ್ ಸ್ವಲ್ಪ ತುಂಬಾ ಜನ ಬೇಸರ ಆಗಿದ್ದಾರೆ CM ಸ್ಟೇಟ್ಮೆಂಟ್ ಇಂದ.
ಅಲ್ಲ, ಅವ್ರು ಹೇಳಿರೋದು ಸದ್ಯಕ್ಕೆ ನಾವು ಆ ಥರದ್ದು ಯಾವುದು ಮಾಡೋದಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತದು ಅಂತ ಹೇಳಿದ್ದಾರೆ ಅದನ್ನು.
ತುಂಬಾ ಜನ ಆಕಾಂಕ್ಷಿಗಳಿದ್ರು,
ಅದು ಅಂತಿಮವಾಗಿ ಏನಿದ್ರು ಹೈಕಮಾಂಡ್ ನಿರ್ಧಾರ ಮಾಡ್ಬೇಕ್ರಿ. ಯಾಕಂದ್ರೆ ಅಂತಿಮವಾಗಿ ಅವರು ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಮುಂದುವರಿಸ್ತಾರೆ. ಸೊ ಅದು ಬಹುಶಃ ಚರ್ಚೆಗೆ ಸದ್ಯಕ್ಕಂತ ಬರಲಿಕ್ಕಿಲ್ಲ ಅಂತ ನಮ್ಮ ಭಾವನೆ ಇದ್ರ ಅನಿಸಿಕೆ.
ತುಂಬಾ ಜನ ಆಕಾಂಕ್ಷಿಗಳು ಅನ್ಕೊಂಡಿದ್ರು ಸರ್ ಲೋಕಸಭೆ ಆದ್ಮೇಲೆ ಒಂದು ಪುನರ್ರಚನೆ ಆಗ್ಬೋದು ಅಂತ. ಅವ್ರಿಗೆಲ್ಲ ನಿರಾಸೆ ಆದಂಗಿದೆ CM.
ಎಲ್ಲರಿಗೂ ಆಸೆ ಇದ್ದೇ ಇದ್ರಿ, ಇದ್ದವ್ರಿಗೂ ನಿರಾಸೆ ಅಂತ ಆಗಿ ಆಗೋರಿಗೆಲ್ಲ ನಿರಾಸೆ ಖಂಡಿತ ಇದ್ದೇ ಇರ್ತದೆ. ಅವಕಾಶ ಬರ್ಬೋದು, ಬರ್ಲಿಕ್ಕೆ ಬರೋಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವ್ರಿಗೆ ಯಾವಾಗ ಬರ್ತಂತ ಹೇಳಲಿಕ್ಕಾಗಲ್ಲ, ಬರ್ಬೋದು ಅವ್ರಿಗೂ ಕೂಡ ಅವಕಾಶಗಳು.
ಈಗ ಲೋಕಸಭೆ ಬಳಿಕ ಪಕ್ಷ ಸಂಘಟನೆ ಕಡೆಗೆ ಗಮನ ಹರಿಸಬೇಕು, ಪುನರ್ರಚನೆ ಮಾಡಬೇಕು ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. KPCC ಅಧ್ಯಕ್ಷ ಬದಲಾವಣೆ ಏನಾದರೂ ಆಗುವಂತದ್ದು ಇದೆಯಾ ಸರ್?
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದರೆ ಇನ್ನೂ ಆಕ್ಟಿವ್ ಆಗಿ ಪಾರ್ಟಿ ಕೆಲಸ ಮಾಡಬೇಕು. ಯಾಕಂದ್ರೆ ಹಿಂದೆ ನಾವು MLA ಮಾಡಿದ್ದಕ್ಕೂ ಚುನಾವಣೆ ಫೋರ್ಸು ಈ ಚುನಾವಣೆಯಲ್ಲಿ ಅಷ್ಟು ಕಾಣೋದಿಲ್ಲ. ಯಾಕಂದರೆ MP ಸ್ವಲ್ಪ ಸ್ಲೋ ಇದ್ದೇ ಇರ್ತೈತೆ. ನಾವು ಹೆಚ್ಚು ಮುಂದಿನ 4 ವರ್ಷಕ್ಕೆ ಗಮನ ಹರಿಸ್ಬೇಕು, ಹೆಂಗೆ ಗೆಲ್ಲಬೇಕಂತ.
ಸರ್, DCM ಆಗಿರೋ ಕಾರಣಕ್ಕೆ ಅವರು ಬೇರೆಯವರು ಕೊಟ್ಟರೆ ಅವಕಾಶ ಒಳ್ಳೆಯದು ಅಂತ ಆ ಥರದ ಅಭಿಪ್ರಾಯ ಸರ್.
ಯಾವುದ್ರೆ
ಅಂದ್ರೆ ಈಗ DK Shivakumar ಅವರು DCM ಆಗಿದ್ದಾರೆ, ಉಪಮುಖ್ಯಮಂತ್ರಿ ಸ್ಥಾನ ಇದ್ದಾರೆ, ಅಧ್ಯಕ್ಷ ಸ್ಥಾನ ಇದೆ. ಲೋಕಸಭಾ ಚುನಾವಣೆ ಬಳಿಕ ಬಿಡ್ತೀವಿ ಅನ್ನುವಂಥ ಮಾತನ್ನ ಹಿಂದೆ ಕೂಡ ಹೇಳಿದ್ರು. ಹಾಗಾಗಿ ಬೇರೆಯವ್ರಿಗೆ ಈಗ ಅವಕಾಶ ಕೊಡಬೇಕಾಗುತ್ತೆ ಅನ್ನುವಂಥದ್ದೇನು ಅಭಿಪ್ರಾಯ ಸರ್?
ಇಲ್ಲ, ಅದು ನಮ್ಮನ್ನು ಹೇಳಿಲ್ಲ, ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ. ಅದು ಡೆಲ್ಲಿಯಲ್ಲಿ ಕೆಲವು ವಿಚಾರಗಳಾಗಿದೆ, ಅದು ಯಾರಿಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಈಗ ಅದೇನಾಗಿದೆ ಒಪ್ಪಂದ ನಮಗೆ ಗೊತ್ತಿಲ್ಲ. ಸೊ ಇನ್ನೂ ಆ್ಯಕ್ಟಿವ್ ಆಗಬೇಕು ಅನ್ನೋದು ಅಷ್ಟೇ ನಮ್ಮದು. ಅಂದರೆ ಯಾವ ಥರ MLA ಎಲೆಕ್ಷನಲ್ಲಿ ನಾವು ಇದ್ದೀವಿ, ಆ ರೀತಿ ಆಗಿದ್ರೆ ಪಕ್ಷಕ್ಕೆ ಒಳ್ಳೇದು.
ಸರ್, ಎಲ್ಲ ದಕ್ಷಿಣ ಕರ್ನಾಟಕ ಭಾಗಕ್ಕೆ ಸೀಮಿತ ಆಗ್ತಿದೆ ಅಧಿಕಾರ ಹಂಚಿಕೆ ಅನ್ನುವಂತಹ ಅಸಮಾಧಾನದ ಮಾತುಗಳು ವ್ಯಕ್ತ ಆಗ್ತಿರ್ತವೆ. ಉತ್ತರ ಕರ್ನಾಟಕ ಭಾಗಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನುವಂಥ ಏನಾದರೂ ಅಭಿಪ್ರಾಯ ಇದೆ?
ಇಲ್ಲ, ಅದ್ರ ಜೊತೆಗೆ MLC ಕೂಡ ಸಿಗಬೇಕು ಡಿಮಾಂಡ್ ಮಾಡಿದ್ವಿ ನಾವು. ಯಾಕಂದರೆ ಬರೀ ನೀವು ಬೆಂಗಳೂರಾಗಿರೋರಿಗೆ ಇಲ್ಲೇ ಕೊಟ್ಟರೆ ಅವ್ರು ಬೆಂಗಳೂರಿಗೆ ಸೀಮಿತ ಆಗ್ತಾರೆ. ಇರೋದು 28 ಸೀಟ್ ಬೆಂಗಳೂರಿಗೆ, ಇನ್ನು 100 ಸೀಟ್ ಗೆಲ್ಲಲಿಕ್ಕೆ ನಮಗೆ ಗ್ರಾಮೀಣ ಭಾಗ ಇದೆ. ಬಾಂಬೆ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಅಥವಾ ಬೇರೆ ಮೈಸೂರು ಭಾಗ ಇರ್ಬೋದು, ಅಲ್ಲೇ ಸ್ಥಾನಿಕವಾಗಿ ಇರಬೇಕ್ರ ಅವರು. ಅಂಥವ್ರು ಕೊಟ್ಟರೆ ಪಕ್ಷಕ್ಕೆ, ಆ ಸಮುದಾಯಕ್ಕೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ತದೆ. ಅದನ್ನ ಹೇಳಿದ್ವಿ ನಾವು, ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಬೇರೆ ಭಾಗಕ್ಕೆ ಅವಕಾಶ ಹಚ್ಕೊಡಿ, ಪಕ್ಷಕ್ಕೆ ಅನುಕೂಲ ಆಗ್ತದೆ ಅದು. ಇಲ್ಲಾಂದ್ರೆ ಇವ್ರು ಬೆಂಗಳೂರಾಗಿದ್ದವ್ರಿಗೆ ನಾವು ಕೊಡೋದ್ರಿಂದ ಏನೋ ಅಂತ ಪಕ್ಷಕ್ಕೆ ಅನುಕೂಲ ಆಗೋಲ್ಲ.
ಸತೀಶ್ ಜಾರಕಿಹೊಳಿ
ಸರ್, ಈಗ 7 ಸಿಗುವಂತ
7 ಸಿಕ್ಕೇ ಸಿಗ್ತದೆ ನಮಗೆ.
Satish Jarkiholi ಅವರು ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅನ್ನುವಂತ ಒಲವು ನಿಮ್ಮ ಬೆಂಬಲಿಗರು ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಆ ರೇಸಲ್ಲಿ ತಾವೇನಾದ್ರು ಇದ್ದೀರಾ ಸರ್?
ಆ ರೀತಿಯಲ್ಲಿ ನಾವು ಇಲ್ಲೇ ಇಲ್ಲ, ಆ ರೀತಿಯಲ್ಲಿ ಇಲ್ಲವೇ ಇಲ್ಲ. ಪಕ್ಷದ ಬಿಟ್ಟಂಥ ವಿಚಾರ ಅದು.
ಹಾಗಾದ್ರೆ ನೀವು ಕ್ಲೈಮ್ ಮಾಡ್ತಿದ್ರೆ ಸರ್ ಉತ್ತರ ಕರ್ನಾಟಕ ಭಾಗಕ್ಕೆ ಕೊಡಲೇಬೇಕು ಅಂತ?
ಹೌದು, MLC ಕೊಡಲೇಬೇಕು, MLC ಕೊಡಬೇಕಾದ
sir ಅಲ್ಲ ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
KPCC ಅಧ್ಯಕ್ಷ ಸ್ಥಾನ ಅದ್ಮೇಲೆ ಬಿಡ್ತಾರಂತ ಬರ್ಬೇಕಲ್ಲ, ನೀವು ಬಿಡದೆ ಮತ್ತೆ ಕೊಡ ಅಂತಾರೆ. ಏನಿಲ್ಲ, ಹೆಂಗೆ ಯಾರನ್ನು ಕೇಳೋದು ಈಗ?
ನಿನ್ನೆ DCM ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್,
ಮುಖ್ಯಮಂತ್ರಿ ಆಯ್ಕೆ ಟೈಮಲ್ಲಿ
ಹಾಂ,
ಏನಂತ ನಾನು ಇನ್ನು ಎಷ್ಟು ದಿವಸ ಇರ್ತೇನೋ ಗೊತ್ತಿಲ್ಲ, ಹಂಗಾಗಿ ಅದಕ್ಕೋಸ್ಕರ ನಾಯಕ
ಅದು 2 ದಿವಸ ಆದ್ರೆ ಅದು 4 ವರ್ಷ ಹೋಗ್ಬೋದಲ್ಲ, ಅದಕ್ಕೆ ಏನು ಲಿಮಿಟ್ ಇಲ್ಲ, 4 ವರ್ಷ ಆಗ್ಬೋದು ಅದು.
ಕಂಟಿನ್ಯೂ ಆಗ್ಬೋದು ಸರ್.
ಯಾಕಂದ್ರೆ ವೇಣುಗೋಪಾಲ್ ಅವರು ಸಿಎಂ ಆಯ್ಕೆ ಟೈಮಲ್ಲಿ ಹೇಳಿದ್ರಲ್ಲ ಸರ್, ಒಂದು ವರ್ಷ ಇವರು ಮುಂದುವರಿತಾರೆ ಅಂತ.
ಇರ್ಬೋದು, ಎಕ್ಸ್ಟೆನ್ಷನ್ ಆಗ್ಬರಲ್ಲ, ಆಗ್ಬಾರ್ದು ಯಾರು ಹೇಳ್ತಾರೆ.
ಸರ್, ನೇರವಾದ ಪ್ರಶ್ನೆ, ಒಂದು ವೇಳೆ ಬದಲಾವಣೆ ಆದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತಾರೆ.
ಇಲ್ಲ, ಉತ್ತರ ಕನ್ನಡ ಸಮರ್ಥರಿಗೆ ಕೂಡ ಅಂತ ಹೇಳ್ತೀವಿ ನಾವು, ಉತ್ತರ ಕರ್ನಾಟಕ ಅಂತಿಲ್ಲ. ಅವರು ಇಡೀ ರಾಜ್ಯವನ್ನು ಗೊತ್ತಿರ್ಬೇಕು ಅವ್ರಿಗೆ, ಯಾರು ಏನು ಎಂತು ಅಂಥವ್ರು ಕೊಟ್ಟರೆ ಒಳ್ಳೆಯದು. ಅದೇನೇ ಇಲ್ಲೇ ಕೊಡ್ಬೇಕು ಅಲ್ಲೇ ಕೊಡ್ಬೇಕಂತ ಅಧ್ಯಕ್ಷ ಸ್ಥಾನ ಕೆಪಾಸಿಟಿ ಇದ್ದರೆ ಯಾರ್ಯಾರು ಕೊಡ್ಬೇಕು, ಕೆಪಾಸಿಟಿ ಅವ್ರು ಕೊಡ್ಬೇಕು ಅನ್ನೋದು ಅಷ್ಟೇ ನಮ್ಮದು ಡಿಮಾಂಡು.
ಹಾಗಾದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನ್ಯಾಯ ಆಗಿಲ್ಲ ಅಲ್ವಾ ಸರ್, ಪಕ್ಷ ಅಥವಾ ಸರ್ಕಾರದಿಂದ?
ಇಲ್ಲ, ಹಂಗೇನಲ್ಲ, ಅದು ನೀವು ಮಂತ್ರಿ ಸ್ಥಾನ MLC ಬಂದಾಗ ಅದನ್ನ ಹೇಳ್ಬೇಕಾಗತ್ತೆ. ಈಗ ಇದು ಒಂದೇ ಸ್ಥಾನ ಇರೋದು, ಇದಕ್ಕೆ ನಾವು ಉತ್ತರ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಹೇಳಲಿಕ್ಕಾಗಲ್ಲ. ಅವ್ರು ಸಮರ್ಥ ಇರಬೇಕು, ಕೆಪಾಸಿಟಿ ಇರಬೇಕು. ಪಕ್ಷವನ್ನು ಮತ್ತೆ ಮುಂದಿನ 4 ವರ್ಷ ನಂತರ ಗೆಲ್ಲಿಸುವಂಥ ತಂತ್ರಗಾರಿಕೆ ಕೆಪಾಸಿಟಿ ಇದ್ದವ್ರು ಕೊಟ್ಟರೆ ನಾವು ಓಕೆ.